ಎಲ್ರಿಗೂ ನಮಸ್ಕಾರ. ನಾನು Roopa Hosadurga. ಸಮಸ್ತ ಕನ್ನಡ ನಾಡಿನ ಜನತೆಗೆ Navaratri ಹಬ್ಬದ ಶುಭಾಶಯಗಳು. Navaratri ಹಬ್ಬವು ಸ್ತ್ರೀ ಶಕ್ತಿಗೆ ಅಥವಾ ಶಕ್ತಿ ದೇವತೆಗೆ ಮೀಸಲಾದಂತಹ ಹಬ್ಬ. ತಾಯಿ ದುರ್ಗಾ ಮಾತೆಯನ್ನ 9 ರಾತ್ರಿಗಳ ಕಾಲ ಪೂಜಿಸಿ ಆರಾಧಿಸುವಂತಹ ಪ್ರಶಸ್ತ ಕಾಲ. ನಾವು ವರ್ಷದಲ್ಲಿ ನವರಾತ್ರಿಯನ್ನ 2 ಬಾರಿ ಆಚರಣೆ ಮಾಡ್ತೀವಿ. ಒಂದು ಶರತ್ಕಾಲದಲ್ಲಿ, ಮತ್ತೊಂದು ವಸಂತ ಕಾಲದಲ್ಲಿ. ಶರತ್ಕಾಲ ಮತ್ತೆ ವಸಂತ ಕಾಲದಲ್ಲಿ ಆಕಾಶ ಬಹಳ ಸ್ವಚ್ಛವಾಗಿರುತ್ತೆ. ಅತಿ ಹೆಚ್ಚು ಬಿಸಿಲು ಇಲ್ಲದೆ, ಅತಿ ಹೆಚ್ಚು ಮಳೆಯೂ ಇಲ್ಲದೆ, ಹೆಚ್ಚು ಚಳಿಯೂ ಇಲ್ಲದಂತಹ ಒಂದು ಪ್ರಶಸ್ತವಾದಂತಹ ಕಾಲ. ವಿಶೇಷವಾಗಿ ವಸಂತ ಕಾಲದಲ್ಲಿ ಆಚರಿಸುವಂತಹ ನವರಾತ್ರಿಯಲ್ಲಿ ಪ್ರಕೃತಿಯು ಕೂಡ ನಮ್ಮ ಜೊತೆ ಸಂಭ್ರಮಿಸುತ್ತೆ. ಎಲ್ಲೆಡೆ ಹಸಿರು ಗಿಡ ಮರಗಳೆಲ್ಲ ಹೂಗಳನ್ನ ತುಂಬಿಕೊಂಡು ಮೈದೆಳೆದಿರ್ತವೆ. ಹಕ್ಕಿ ಪಕ್ಷಿಗಳ ಕಲರವ, ಆಕಾಶ ಸ್ವಚ್ಛಂದವಾಗಿರುತ್ತೆ. ಇಲ್ಲಿ ಶೃಂಗಾರ ಹೆಚ್ಚಾಗಿ ಕಾಣಸಿಗುತ್ತೆ. ಮದುವೆಗಳು, ಜಾತ್ರೆಗಳು, ಉತ್ಸವಗಳು, ರಥೋತ್ಸವಗಳಂತಹ ಆಚರಣೆಗಳು ಹೆಚ್ಚಾಗಿ ಈ ವಸಂತ ಕಾಲದಲ್ಲಿ ನಡೆದ್ರೆ, ವೀರರಸ ಶರತ್ಕಾಲದಲ್ಲಿ ನಡೆಯುತ್ತೆ. ಶಕ್ತಿ ದೇವತೆಯನ್ನ ಆರಾಧಿಸುವ ನಿಟ್ಟಿನಲ್ಲಿ ಈ Navaratri ಹಬ್ಬವನ್ನ ನಾವು ಆಚರಣೆ ಮಾಡ್ತೀವಿ. ಶಕ್ತಿಯ 9 ರೂಪಗಳನ್ನ, ದುಷ್ಟ ಶಕ್ತಿಯನ್ನ ಮೆಟ್ಟಿ ನಿಂತಹ ದುರ್ಗೆಯ 9 ರೂಪಗಳನ್ನ ಈ ನವರಾತ್ರಿಯ ದಿನಗಳಲ್ಲಿ ಅಥವಾ ಶರತ್ಕಾಲದ ನವರಾತ್ರಿಯ ದಿನಗಳಲ್ಲಿ ನಾವು ಆಚರಿಸ್ತಾ ಹೋಗ್ತೀವಿ. ನವದುರ್ಗೆಯರು ಎಂದರೆ 9 ವಿಭಿನ್ನ ದೇವತೆಗಳು ಅಥವಾ 9 ವಿಭಿನ್ನವಾದ ದುರ್ಗೆಯರು ಎಂಬ ಅರ್ಥವಲ್ಲ. ತಾಯಿ ದುರ್ಗಾ ಪರಮೇಶ್ವರಿಯೇ ದುಷ್ಟರನ್ನ ಸಂಹಾರ ಮಾಡುವ ಸಲುವಾಗಿ ತಾನೇ ತಾಳಿದಂತಹ 9 ಅವತಾರಗಳು. ಈ ನವರಾತ್ರಿಗಳಲ್ಲಿ ಭಕ್ತರು ಬಹಳ ಭಕ್ತಿಪೂರ್ವಕವಾಗಿ ತಾಯಿಯ 9 ಅವತಾರಗಳನ್ನ ಪೂಜಿಸ್ತಾರೆ. ದುರ್ಗಾ ಸಪ್ತಶತಿ ಅನ್ನುವಂತಹ ಒಂದು ಗ್ರಂಥದಲ್ಲಿ ತಾಯಿ ದುರ್ಗಾ ಪರಮೇಶ್ವರಿಯ ಅವತಾರಗಳನ್ನ ಹೇಗೆಲ್ಲ ವರ್ಣಿಸಲಾಗಿದೆ, ಆ ತಾಯಿ ಅವತಾರವನ್ನ ತಾಳೋದರ ಹಿಂದಿನ ಕಥೆಗಳು ಏನು ಅನ್ನೋದನ್ನ ಈಗ ನೋಡೋಣ ಬನ್ನಿ. ತಾಯಿ ದುರ್ಗಾ ಮಾತೆ ತಾಳಿದ ಮೊದಲ ಅವತಾರವೇ ಶೈಲಪುತ್ರಿ. ದಕ್ಷ ಬ್ರಹ್ಮ ತಾನು ಯಜ್ಞವನ್ನ ಮಾಡುವಾಗ ಆ ಯಜ್ಞಕ್ಕೆ ದೇವಾನುದೇವತೆಗಳನ್ನ, ಗಣಾಧೀಶರನ್ನ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಆಹ್ವಾನಿಸುತ್ತಾನೆ. ಆದ್ರೆ ಶಿವನೊಬ್ಬನನ್ನ ಬಿಟ್ಟು ತನ್ನ ಗಂಡ ಶಿವನನ್ನ ಯಜ್ಞಕ್ಕೆ ಆಹ್ವಾನಿಸಲಿಲ್ಲ ಅಂತ ದಾಕ್ಷಾಯಿಣಿ ಬಹಳ ಕೋಪಗೊಂಡು ತಂದೆಯ ಬಳಿ ಹೋಗಿ ಕೇಳ್ತಾಳೆ, ನನ್ನ ಗಂಡನನ್ನ ಮಾತ್ರ ಯಾಕೆ ನೀನು ಯಜ್ಞಕ್ಕೆ ಆಹ್ವಾನ ಮಾಡ್ಲಿಲ್ಲ, ಇದರಿಂದ ನನಗೆ ಅವಮಾನ ಆಗಿದೆ ಅಂತ. ಆಗ ದಕ್ಷ ಬ್ರಹ್ಮ ಹೇಳ್ತಾನೆ, ನಿನ್ನ ಗಂಡ ಸ್ಮಶಾನವಾಸಿ, ಹೆಣದ ಬೂದಿಯನ್ನ ಮೈಗೆ ಹಚ್ಕೊಳ್ತಾನೆ, ಅವನು ಯಜ್ಞಕ್ಕೆ ಬರಲು ಅರ್ಹನಿಲ್ಲ ಅಂತ ಮತ್ತಷ್ಟು ಅವಮಾನ ಮಾಡಿ ಕಳಿಸ್ತಾನೆ. ಇದೇ ಕೋಪಕ್ಕೆ ತಾಯಿ ದಾಕ್ಷಾಯಿಣಿ ಯಜ್ಞಕುಂಡದಲ್ಲಿ ಹೋಗಿ ಹಾರ್ಕೊಂಡು ಪ್ರಾಣವನ್ನ ಬಿಡ್ತಾಳೆ. ತನ್ನ ಹೆಂಡತಿ ಸತ್ತಿದ್ದನ್ನ ಕೇಳಿದ ಶಿವ ಸ್ಥಳಕ್ಕೆ ಬಂದು ರುದ್ರ ತಾಂಡವವನ್ನ ಆಡ್ತಾನೆ. ಹೀಗೆ ಅವಮಾನ ಮಾಡಿ ಕಳಿಸಿದ್ದಕ್ಕೆ ನನ್ನ ಹೆಂಡತಿ ಸಾವನ್ನ ಅಪ್ಪಿದಳು ಅಂತ ಹೇಳಿ ದಕ್ಷ ಬ್ರಹ್ಮನ ತಲೆಯನ್ನ ಕತ್ತರಿಸ್ತಾನೆ.
ನಂತರ ದಕ್ಷ ಬ್ರಹ್ಮ ತಾನು ಮಾಡಿದ್ದು ತಪ್ಪಾಯ್ತು, ನನಗೆ ಪ್ರಾಣ ಭಿಕ್ಷೆಯನ್ನು ಕೊಡು ಅಂತ ಕೇಳಿದ ನಂತರ ದಕ್ಷ ಬ್ರಹ್ಮನನ್ನೇನೋ ಬದುಕಿಸಿ ಬಿಡ್ತಾನೆ. ಆದ್ರೆ ತಾಯಿ ಪಾರ್ವತಿಯನ್ನ ಅಥವಾ ದಾಕ್ಷಾಯಣಿಯನ್ನ ಬದುಕಿಸಿಕೊಳ್ಳಲು ಸಾಧ್ಯ ಆಗ್ಲಿಲ್ಲ. ಈಗಾಗ್ಲೇ ಅವಳು ಬೆಂಕಿಗೆ ಹಾರಿ ಪ್ರಾಣವನ್ನ ಬಿಟ್ಟಿದ್ಲು, ಆ ದೇಹ ಬೂದಿಯಾಗೋಗಿತ್ತು. ಹಾಗಾಗಿ ಶಿವ ತಾನು ವಿರಕ್ತನಾಗಿ ಹೆಂಡತಿಯನ್ನ ಕಳೆದುಕೊಂಡ ನೋವಿನಲ್ಲಿ ಯೋಗಿಯಾಗಿ ಧ್ಯಾನಾಸಕ್ತನಾಗಿ ಕುಳಿತು ಬಿಡ್ತಾನೆ. ಈ ಕಡೆ ತಾರಕಾಸುರ ಅನ್ನುವಂತಹ ರಾಕ್ಷಸ ಬ್ರಹ್ಮನನ್ನ ಕುರಿತು ತಪಸ್ಸನ್ನ ಮಾಡ್ತಾ ಇರ್ತಾನೆ. ಬಹಳ ಕಠಿಣವಾದ ತಪಸ್ಸು. ಎಂತಹ ಮಳೆ, ಚಳಿ, ಬಿಸಿಲು ಬಂದ್ರೂ ಕೂಡ ದೇಹವನ್ನ ಅಲುಗಾಡಲು ಬಿಡದೆ ಜಟಿಲವಾಗಿ ಕೂತ್ಕೊಂಡು ತಪಸ್ಸನ್ನ ಮಾಡ್ತಾ ಇರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಪ್ರತ್ಯಕ್ಷನಾಗಿ ನಿನಗೇನು ವರ ಬೇಕು ಕೇಳು ಎಂದ ಕೂಡಲೇ ಆತ ಅಮರತ್ವದ ವರವನ್ನ ಕೇಳ್ತಾನೆ. ನನಗೆ ಸಾವು ಅನ್ನೋದೇ ಬರಬಾರದು ಅನ್ನುವಂತಹ ವರ ಕೇಳಿದಾಗ ಬ್ರಹ್ಮ, ಇಲ್ಲ, ಹುಟ್ಟಿದ ಜೀವಕ್ಕೆ ಸಾವು ನಿಶ್ಚಿತ, ಅಮರತ್ವದ ವರವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಸಾವು ಖಂಡಿತ ಇದ್ದೇ ಇರುತ್ತೆ, ಆದ್ರೆ ಯಾರಿಂದ ಸಾವು ಬೇಕು ಅನ್ನೋದನ್ನ ಕೇಳ್ಕೋ, ಅದನ್ನ ನಾನು ಕರುಣಿಸ್ತೀನಿ ಅಂತ ಬ್ರಹ್ಮ ಹೇಳ್ತಾನೆ. ಆಗ ತಾರಕಾಸುರ ಬಹಳ ಯೋಚನೆ ಮಾಡಿ ಹೇಳ್ತಾನೆ, ನನಗೆ ಸಾವು ಬರೋದಾದ್ರೆ ಶಿವನ ಮಗನಿಂದಲೇ ಬರಬೇಕು. ಇದರ ಹಿಂದಿನ ಆಲೋಚನೆ ಏನಿತ್ತು ಅಂತ ಹೇಳಿದ್ರೆ, ಶಿವ ಪಾರ್ವತಿಯನ್ನ ಕಳೆದುಕೊಂಡು ವಿರಕ್ತನಾಗಿ ಹೋಗಿದ್ದಾನೆ, ಧ್ಯಾನಾಸಕ್ತನಾಗಿ ಕುಳಿತು ಬಿಟ್ಟಿದ್ದಾನೆ. ಈ ಕಡೆ ತಾಯಿ ಪಾರ್ವತಿಯು ಸುಟ್ಟು ಬೂದಿಯಾಗಿದ್ದಾಳೆ, ಇವರಿಬ್ಬರ ಮಿಲನ ಸಾಧ್ಯವಿಲ್ಲ, ಮತ್ತೆ ಇವರಿಬ್ಬರಿಗೆ ಮದುವೆಯಾಗೋದಾಗ್ಲಿ ಅಥವಾ ಮಗು ಆಗೋದಾಗ್ಲಿ ಸಾಧ್ಯ ಇಲ್ಲ. ಹಾಗಾಗಿ ನನಗೆ ಸಾವು ಬರೋದಾದ್ರೆ ಶಿವನ ಮಗನಿಂದಲೇ ಬರಬೇಕು, ಅಂತಹದೊಂದು ವರವನ್ನ ಕೊಡು ಅಂತ ಕೇಳಿದಾಗ ಬ್ರಹ್ಮ ತಥಾಸ್ತು ಅಂತ ಹೇಳ್ತಾನೆ. ಹೀಗೆ ಬ್ರಹ್ಮನಿಂದ ವರವನ್ನ ಪಡೆದುಕೊಂಡು ಇನ್ನು ನನಗೆ ಸಾವು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ನಾನು ಅಮರನಾಗಿ ಬಿಡ್ತೀನಿ ಅಂತ ಹೇಳಿ ತಾರಕಾಸುರ ಎಲ್ಲಾ ಲೋಕಗಳನ್ನ ಧೂಳಿಪಟ ಮಾಡ್ತಾ ಬಂದ. ಎಲ್ಲ ದೇವಾನುದೇವತೆಗಳಿಗೆ ಚಿತ್ರಹಿಂಸೆ ಕೊಡ್ತಾ ಅವರ ಸಂಪತ್ತುಗಳನ್ನ ಲೂಟಿ ಮಾಡ್ತಾ ಅಧರ್ಮವನ್ನ ಮೆರಿತಾ ಬರ್ತಾನೆ. ತಾರಕಾಸುರನ ವಿಚಿತ್ರವಾದ ಹಿಂಸೆಯನ್ನ ಸಹಿಸಿಕೊಳ್ಳಲಾರದೆ ಎಲ್ಲಾ ದೇವಾನುದೇವತೆಗಳು ಪಾರ್ವತಿ ದೇವಿಯ ಮೊರೆ ಹೋಗ್ತಾರೆ. ತಾಯಿ ದೇವಿ, ನೀನು ಬೇಗ ಬಂದು ಈ ರಾಕ್ಷಸನಿಂದ ನಮ್ಮನ್ನ ರಕ್ಷಿಸು ಅಂತ ಕೇಳ್ಕೊಳ್ತಾರೆ. ಇತ್ತ ಪರ್ವತ ಮಹಾರಾಜನಿಗೆ ಅಥವಾ ಹಿಮವತ್ ಮಹಾರಾಜನಿಗೆ 100 ಜನ ಗಂಡು ಮಕ್ಕಳಿರ್ತಾರೆ. ಆ 100 ಜನ ಗಂಡು ಮಕ್ಕಳಿಗೆ ಸರಿಸಮಾನವಾಗಿ ನನಗೊಂದು ಹೆಣ್ಣು ಮಗು ಬೇಕು ಅಂತ ಆತ ಬೇಡ್ಕೊಂಡಿರ್ತಾನೆ. ಹೀಗೆ ಹಿಮವತ್ ಮಹಾರಾಜನ ಮನೆಯಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ಮೊದಲ ಅವತಾರವನ್ನ ತಾಳ್ತಾಳೆ. ಅದನ್ನ ನಾವು ಶೈಲಪುತ್ರಿ ಅವತಾರ ಅಂತ ಕರಿತೀವಿ.
ತಾಯಿ ದುರ್ಗೆ ಅವತರಿಸಿದ ಎರಡನೇ ಅವತಾರವೇ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಎಂದರೆ ದೈವಿಕ ಅಂಶಗಳನ್ನ ಮೈಗೂಡಿಸಿಕೊಂಡು ಪರಿಶುದ್ಧಳಾಗಿರುವವಳು ಎಂದರ್ಥ. ತಾಯಿ ದಾಕ್ಷಾಯಿಣಿ ಯಜ್ಞಕುಂಡವನ್ನ ಹಾರಿಕೊಂಡು ಮರುಜನ್ಮ ಪಡೆದಿದ್ದೇ ಪರ್ವತರಾಜನ ಅರಮನೆಯಲ್ಲಿ. ಹಾಗಾಗಿ ಅವಳನ್ನ ಪಾರ್ವತಿ ಅಂತ ಕರೀತಾರೆ. ಈ ಪಾರ್ವತಿ ಶೈಲಪುತ್ರಿಯಾಗಿ ಪರ್ವತ ಮಹಾರಾಜನ ಅರಮನೆಯಲ್ಲಿ ಜನಿಸಿದ್ದು ಶಿವನಿಗಾಗಿಯೇ, ಶಿವನನ್ನ ವರಿಸುವುದಕ್ಕಾಗಿಯೇ ಅನ್ನುವಂತಹ ಸತ್ಯ ಎಲ್ಲರಿಗೂ ತಿಳಿದಿತ್ತು. ಪಾರ್ವತಿ ದೇವಿ ಶಿವನಿಗೋಸ್ಕರ ಕಾಯ್ತಾ ಇದ್ರು. ಒಂದು ದಿನ ಶಿವ ತನ್ನೆಲ್ಲಾ ಗಣಾಧೀಶರ ಜೊತೆಗೆ ಪರ್ವತರಾಜನ ಅರಮನೆಗೆ ಬರ್ತಾನೆ. ಬಂದು ನನಗೆ ಧ್ಯಾನಾಸಕ್ತನಾಗೋದಕ್ಕೆ ಅಥವಾ ಯೋಗ ಮಾಡೋದಕ್ಕೆ ಒಂದು ಪ್ರಶಸ್ತವಾದ ಜಾಗವನ್ನ ಕೊಡು ಅಂತ ಕೇಳ್ಕೊಂಡಾಗ, ಈ ಹಿಮಾಲಯ ಪರ್ವತವೇ ನಿನ್ನದು, ಈ ಜಾಗದಲ್ಲಿ ಕುಳಿತುಕೊಂಡು ನೀನು ನಿಶ್ಚಿಂತೆಯಿಂದ ತಪಸ್ಸನ್ನ ಆಚರಣೆ ಮಾಡ್ಬೋದು ಅಂತ ಹೇಳ್ತಾನೆ. ಹೀಗೆ ಬಂದ ಅತಿಥಿಗೆ ಸತ್ಕಾರವನ್ನ ಮಾಡೋದಕ್ಕೆ ಅಥವಾ ಸೇವೆಯನ್ನ ಮಾಡೋದಕ್ಕೆ ಪಾರ್ವತಿಯನ್ನ ನೇಮಿಸಲಾಗುತ್ತೆ. ಪ್ರತಿದಿನ ಪಾರ್ವತಿ ಬಹಳ ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ಶಿವನ ಸೇವೆಯನ್ನ ಮಾಡ್ತಾ ಹೋಗ್ತಾಳೆ. ಪಾರ್ವತಿ ದೇವಿ ಬಹಳ ಹತ್ತಿರದಿಂದ ಶಿವನ ಸೇವೆಯನ್ನ ಮಾಡ್ತಿದ್ರು ಸಹ ಶಿವನಿಗೆ ಅವಳ ಮೇಲೆ ಯಾವುದೇ ರೀತಿಯ ಆಸೆಗಳು, ಆಕಾಂಕ್ಷೆಗಳು ಮೂಡೋದಿಲ್ಲ. ಬಹಳ ದಿನಗಳ ಕಾಲ ಹೀಗೆ ನಡೀತಾ ಹೋಗುತ್ತೆ. ಪಾರ್ವತಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅರೆ, ಈ ಶಿವನಿಗೆ ಎಷ್ಟು ಸೇವೆ ಮಾಡಿದ್ರು ಸಹ ನನ್ನ ಮೇಲೆ ವ್ಯಾಮೋಹನ ಇಲ್ಲ, ನನ್ನ ಮೇಲೆ ಪ್ರೀತಿ ಬರ್ತಾ ಇಲ್ಲ, ಮತ್ ಹೇಗೆ ಇವನನ್ನ ಮದುವೆ ಆಗೋದು ಅಂತ ಯೋಚನೆ ಮಾಡ್ಕೊಂಡಾಗ ಅವನು ನನ್ನನ್ನ ನಿರಾಕರಿಸೋದಕ್ಕೆ ಏನು ಕಾರಣ ಇರ್ಬೋದು ಅಂತ ಪ್ರಶ್ನೆ ಹಾಕೊಳ್ತಾಳೆ. ಆಗ ಅವಳು ಯೋಚನೆ ಮಾಡ್ತಾಳೆ, ಶಿವ ನೋಡಿದ್ರೆ ಮಹಾನ್ ಯೋಗಿ, ಆತ ತಪಸ್ವಿ, ಅವನ ಮುಂದೆ ನಾನು ಬಹಳ ಚಿಕ್ಕವಳು, ಅವನ ಯೋಗ್ಯತೆಗೆ ಸರಿಯಾದಂತಹ ಹೆಣ್ಣು ನಾನಲ್ಲ. ನಾನು ನೋಡಿದ್ರೆ ಅರಮನೆಯ ಸುಖ ವೈಭೋಗಗಳಲ್ಲಿ ತೇಲಿ ಮುಳುಗ್ತಾ ಇದ್ದೀನಿ. ಆದ್ರೆ ಶಿವ ಮಹಾನ್ ತಪಸ್ವಿಯಾಗಿದ್ದಾನೆ, ಅವನಿಗೆ ಸರಿಸಮಾನವಾದ ಹೆಣ್ಣು ನಾನಲ್ಲ. ಅವನಿಗೆ ಸರಿಸಮಾನವಾದ ಹೆಣ್ಣು ನಾನಾಗ್ಬೇಕು ಅಂತ ಹೇಳಿದ್ರೆ ಅವನು ನಡೆದ ದಾರಿಯಲ್ಲೇ ನಾನು ನಡೆಯಬೇಕು ಎಂದು ಹೇಳಿ ಪಾರ್ವತಿಯೂ ಸಹ ತನ್ನ ಅರಮನೆ ವೈಭೋಗಗಳನ್ನೆಲ್ಲವನ್ನ ಕೂಡ ಪಕ್ಕಕ್ಕಿಟ್ಟು ತಾನು ಕೂಡ ತಪಸ್ವಿಯಾಗ್ತಾಳೆ. ಶಿವನನ್ನ ಪಡೆಯೋದಕ್ಕೆ ಕಠಿಣವಾದ ವ್ರತ ಆಚರಣೆಗಳನ್ನ ಮಾಡ್ತಾಳೆ. ಪಾರ್ವತಿ ಬೇಸಿಗೆಯಲ್ಲಿ ಅಷ್ಟೊಂದು ಬಿಸಿಲು ಇರಬೇಕಾದ್ರೂ ಸಹ ತನ್ನ ಸುತ್ತ ನಾಲ್ಕು ದಿಕ್ಕುಗಳಲ್ಲದೆ ಮೇಲೆ ಒಂದು ದಿಕ್ಕು ಊರ್ಧ್ವಮುಖವಾಗಿಯೂ ಕೂಡ ಬೆಂಕಿಯನ್ನ ಹಚ್ಚಿಕೊಂಡು ಆ ಬೆಂಕಿಯ ಮಧ್ಯೆ ಕುಳಿತುಕೊಂಡು ತಪಸ್ಸನ್ನ ಆಚರಣೆ ಮಾಡ್ತಾಳಂತೆ. ಅಷ್ಟು ಕಠಿಣವಾದಂತಹ ತಪಸ್ಸು ಅವಳದಾಗಿತ್ತು. ಅಷ್ಟೇ ಅಲ್ಲ, ಚಳಿಗಾಲದಲ್ಲಿ ಕೊರೆಯುವಂತಹ ನದಿಯ ಒಳಗಡೆ ಹೋಗಿ ತಲೆಯೊಂದು ಕಾಡುವಂತೆ ದೇಹದ ಪೂರ್ತಿ ಭಾಗವನ್ನ ನೀರಿನಲ್ಲಿ ಮುಳುಗಿಸಿ ತಪಸ್ಸನ್ನ ಮಾಡ್ತಾಳಂತೆ. ಮತ್ತೆ ಮಳೆಗಾಲದಲ್ಲಿ ಹೆಚ್ಚು ಮಳೆ ಸುರಿತಾ ಇರ್ಬೇಕಾದ್ರೂ ಕೂಡ ಒಂಟಿ ಕಾಲಿನಲ್ಲಿ ನಿಂತು ತಪಸ್ಸನ್ನ ಆಚರಣೆ ಮಾಡ್ತಾಳಂತೆ. ಹೀಗೆ ನಾನಾ ವಿಧದಲ್ಲಿ ತಪಸ್ಸುಗಳನ್ನ ಮಾಡ್ತಾ ಶಿವನನ್ನ ಮೆಚ್ಚಿಸೋದಕ್ಕೆ, ಶಿವನನ್ನ ವರಿಸೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾಳೆ. ಪಾರ್ವತಿಯ ಕಠಿಣ ವ್ರತವನ್ನ, ತಪಸ್ಸನ್ನ ನೋಡಿದಂತಹ ಶಿವ ಅವಳ ಮುಂದೆ ಮಾರುವೇಷದಲ್ಲಿ ಬಂದು ಯಾರಿಗಾಗಿ ಈ ತಪಸ್ಸು ವ್ರತಗಳನ್ನೆಲ್ಲ ಮಾಡ್ತಿದ್ಯಾ ಅಂತ ಪ್ರಶ್ನೆಯನ್ನ ಹಾಕುವಾಗ ಪಾರ್ವತಿ ಶಿವನಿಗಾಗಿ ಅಂತ ಹೇಳ್ತಾಳೆ. ಯಾರು? ಆ ಶಿವನ, ಆ ಸ್ಮಶಾನವಾಸಿಯ, ಮೈಗೆಲ್ಲ ಹೆಣದ ಬೂದಿಯನ್ನ ಹಚ್ಕೊಂಡಿರ್ತಾನೆ, ತಲೆಬುರುಡೆಯಲ್ಲಿ ಭಿಕ್ಷೆಯನ್ನ ಬೇಡ್ತಾ ಇರ್ತಾನೆ, ಹೆಣವನ್ನ ಬೇಯಿಸಿ ಆ ಮಾಂಸವನ್ನ ತಿಂತಾ ಇರ್ತಾನೆ, ಅಂತವನಿಗೋಸ್ಕರ ನೀನ್ ಇಷ್ಟೊಂದೆಲ್ಲ ಕಷ್ಟ ಪಡ್ತಿದ್ಯಾ ಅಂತ ಕೇಳುವಾಗ ಪಾರ್ವತಿ ಒಂದು ಮಾತನಾಡದೆ ಎದ್ದು ಹೊರಟೋಗ್ತಾಳಂತೆ. ಆಗ ದೇವಾನುದೇವತೆಗಳೆಲ್ಲ ಶಿವನತ್ರ ಬಂದು ಕೋರ್ಕೊಳ್ತಾರೆ, ಸಾಕು ನಿಮ್ಮಿಬ್ಬರ ಈ ಆಟ, ದಯವಿಟ್ಟು ಹೋಗಿ ಪಾರ್ವತಿಯನ್ನ ಮದುವೆ ಆಗು, ಈ ರಾಕ್ಷಸನ ಕಾಟವನ್ನ ನಮ್ ಕೈಲಿ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಕೇಳ್ಕೊಂಡಾಗ ಶಿವ ಪಾರ್ವತಿಯನ್ನ ಮದುವೆ ಆಗೋದಕ್ಕೆ ಒಪ್ಕೊಳ್ತಾನೆ. ದುರ್ಗೆಯ ಮೂರನೇ ಅವತಾರ ಚಂದ್ರಘಂಟ. ಹಣೆಯಲ್ಲಿ ಚಂದ್ರನನ್ನ ಆಭರಣವಾಗಿ ಇರಿಸಿಕೊಂಡವಳೇ ಚಂದ್ರಘಂಟ ಅಂತ ಹೇಳ್ತಾರೆ. ಚಂದ್ರನ ಪ್ರಶಾಂತತೆಯನ್ನ ಮುಖದಲ್ಲಿ ಹೊತ್ತುಕೊಂಡು ಮಂದಸ್ಮಿತಳಾಗಿ ಇರ್ತಾಳೆ ಈ ತಾಯಿ. ಶಿವನು ಪಾರ್ವತಿಯ ತಪಸ್ಸನ್ನ ಮೆಚ್ಚಿ ನಾನು ನಿನ್ನನ್ನ ಮದುವೆಯಾಗ್ತೀನಿ ಅಂತ ಹೇಳಿದ ನಂತರ ಪಾರ್ವತಿಯು ಈಗಲೇ ನಾವಿಬ್ಬರು ಮದುವೆಯಾಗೋಣ ಅಂತ ಹೇಳೋದಿಲ್ಲ. ನೀನು ಶಾಸ್ತ್ರೋಕ್ತವಾಗಿ ಬಂದು ನನ್ನ ತಂದೆಯ ಬಳಿ ಹೆಣ್ಣನ್ನ ಕೇಳಬೇಕು, ನಂತರದಲ್ಲಿ ನಾವಿಬ್ರು ಮದುವೆಯಾಗೋಣ ಎಂದ ನಂತರ ಶಿವನು ತನ್ನೆಲ್ಲ ಭೂತ ಗಣಗಳೊಂದಿಗೆ ಪಾರ್ವತಿಯ ಮನೆಗೆ ಹೆಣ್ಣು ಕೇಳೋದಿಕ್ಕೆ ಬರ್ತಾನೆ. ಆಗ ಶಿವ ಹೇಗೆ ಅಲಂಕೃತಗೊಂಡಿರ್ತಾನೆ ಅಂತ ಹೇಳಿದ್ರೆ, ಆತನ ಎಲ್ಲಾ ಭೂತ ಪಿಶಾಚಿಗಳು ಅವನಿಗೆ ಹೆಣದ ಬೂದಿಯನ್ನ ಹಚ್ಚಿ ಹಣೆಗೆ, ಮುಖಕ್ಕೆ, ದೇಹದ ಎಲ್ಲಾ ಭಾಗಗಳಲ್ಲಿಯೂ ಕೂಡ ವಿಕೃತವಾಗಿ ಅಲಂಕಾರ ಮಾಡಿರ್ತಾರೆ. ಆ ಒಂದು ಅಲಂಕಾರದಲ್ಲಿಯೇ ಪಾರ್ವತಿಯ ಮನೆಗೆ ಬಂದಾಗ ಪಾರ್ವತಿಯ ತಾಯಿ ತಲೆ ಸುತ್ತಿ ಬೀಳ್ತಾಳೆ. ಆಗ ಪಾರ್ವತಿಯು ತಾನು ಚಂದ್ರಘಂಟ ರೂಪವನ್ನ ತಾಳಿ, ಈಕೆ ಮೊದಲೇ ಅರಮನೆಯಲ್ಲಿ ಬೆಳೆದವಳು, ಅರಮನೆಯ ಎಲ್ಲಾ ಸಖಿಯರು ಸಹ ಅವಳಿಗೆ ಬಹಳ ಚಂದವಾಗಿ ಅಲಂಕಾರ ಮಾಡಿರ್ತಾರೆ. ಒಳ್ಳೆಯ ಸೀರೆಯನ್ನ ಉಡಿಸಿ ಅವಳಿಗೆ ಆಭರಣಗಳನ್ನ ತೊಡಿಸಿ ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ. ಇತ್ತ ಶಿವನಿಗೆ ನೀನು ಸಹ ಮಧುಮಗನಂತೆ ಅಲಂಕಾರಗೊಳ್ಳಬೇಕು ಎಂದು ಪಾರ್ವತಿ ಹೇಳಿದಾಗ ಇಂದ್ರನ ಅಪ್ಸರೆಯರು ಶಿವನನ್ನ ಮಧುಮಗನಂತೆ ಅಲಂಕಾರ ಮಾಡ್ತಾರೆ. ಹೀಗೆ ಇವರಿಬ್ಬರ ವಿವಾಹವು ಅತ್ಯಂತ ವಿಜೃಂಭಣೆಯಿಂದ ಪರ್ವತರಾಜನ ಅರಮನೆಯಲ್ಲಿ ಎಲ್ಲ ದೇವಾನುದೇವತೆಗಳ ಸಮ್ಮುಖದಲ್ಲಿ ನಡೆಯುತ್ತೆ. ದುರ್ಗಾ ಮಾತೆ ಅವತರಿಸಿದ ನಾಲ್ಕನೇ ರೂಪವೇ ಕೂಷ್ಮಾಂಡ. ಕೂಷ್ಮಾಂಡ ಎಂದರೆ ಸೂಕ್ಷ್ಮವಾದ ಅಂಡ ಎನ್ನುವ ಅರ್ಥ ಬರುತ್ತೆ. ಶಿವನು ಪಾರ್ವತಿಯನ್ನ ಮದುವೆಯಾದ ನಂತರ ಅವರಿಬ್ಬರಲ್ಲಿ ಯಾವುದೇ ರೀತಿಯ ವ್ಯಾಮೋಹವಾಗಲಿ ಕಾಮವಾಗಲಿ ಮೂಡೋದಿಲ್ಲ. ಇನ್ನ ಮಕ್ಕಳಾಗಲು ಹೇಗೆ ಸಾಧ್ಯ? ಯಾವಾಗಲೂ ಕೂಡ ಶಿವ ವಿರಕ್ತನಾಗಿ, ಧ್ಯಾನಾಸಕ್ತನಾಗಿ, ಯಾವಾಗಲೂ ಯೋಗಿಯಾಗಿ ಕಾಲವನ್ನ ಕಳೀತಾ ಇರ್ತಾನೆ. ಇವರಿಬ್ಬರನ್ನ ಹೀಗೆ ಬಿಟ್ಟರೆ ಇವರ ಸಮ್ಮಿಲನವೂ ಆಗೋದಿಲ್ಲ, ಮಗುವಿಗೆ ಜನ್ಮವೂ ಆಗೋದಿಲ್ಲ, ತಾರಕಾಸುರನ ಸಂಹಾರವೂ ಆಗೋದಿಲ್ಲ ಎಂದು ತಿಳಿದಂತಹ ದೇವತೆಗಳು ಮನ್ಮಥನ ಮೊರೆ ಹೋಗ್ತಾರೆ. ಮನ್ಮಥನಿಗೆ ಕೇಳಿಕೊಳ್ತಾರೆ, ಹೇಗಾದ್ರೂ ಮಾಡಿ ಶಿವನ ಎದೆಗೆ ಹೂಬಾಣವನ್ನ ಹೊಡೆದು ಅವನ ಎದೆಯಲ್ಲಿ ಕಾಮ ಹುಟ್ಟುವ ಹಾಗೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಮನ್ಮಥ ಸ್ಥಳಕ್ಕೆ ಬರ್ತಾನೆ. ಇತ್ತ ಶಿವ ಧ್ಯಾನಾಸಕ್ತನಾಗಿ ಕುಳಿತುಕೊಂಡಿದ್ದಾನೆ.
ಸರಿಯಾದ ಸಮಯವನ್ನ ನೋಡಿಕೊಂಡು ಶಿವನ ಎದೆಗೆ ಹೂಬಾಣವನ್ನ ಬಿಡಲು ಮನ್ಮಥನು ಸಿದ್ಧನಾಗಿದ್ದಾನೆ. ಪಾರ್ವತಿ ಅಲ್ಲೇ ಶಿವನ ಪಕ್ಕದಲ್ಲಿಯೇ ನಿಂತಿದ್ದಾಳೆ. ಇದೇ ಸರಿಯಾದ ಸಮಯ ಎಂದುಕೊಂಡು ಮನ್ಮಥನು ಹೂಬಾಣವನ್ನ ಶಿವನ ಎದೆಗೆ ಬಿಟ್ಟಾಗ ಶಿವಪಾರ್ವತಿಯರಲ್ಲಿ ಪ್ರೇಮ ಕಾಮಾಂಕುರವಾಗಿ ಅವರಿಬ್ಬರ ಸಮ್ಮಿಲನ ನಡೆಯುತ್ತದೆ. ನನ್ನ ಈ ತಪಸ್ಸನ್ನ ಭಂಗಗೊಳಿಸಿದವರು ಯಾರು, ನನ್ನ ಮನಸ್ಸನ್ನ ವಿಚಲಿತಗೊಳಿಸಿದವರು ಯಾರು ಅಂತ ಹೇಳಿ ಶಿವ ತನ್ನ ದಿವ್ಯ ದೃಷ್ಟಿಯನ್ನ ಹರಿಸಿದಾಗ ಮನ್ಮಥ ಸಿಕ್ಕಿ ಹಾಕೊಳ್ತಾನೆ. ತನ್ನ ಮೂರನೆಯ ಕಣ್ಣನ್ನ ತೆಗೆದು ಮನ್ಮಥನನ್ನ ಶಿವ ಸುಟ್ಟು ಹಾಕಿ ಬಿಡ್ತಾನೆ. ಇತ್ತ ರತಿದೇವಿಯು ತನ್ನ ಮನ್ಮಥನನ್ನ ಕಳೆದುಕೊಂಡೆ ಎಂದು ರೋಧಿಸಿ ಶಿವನ ಕಾಲಿಗೆ ಬಿದ್ದು ಹೇಗಾದರೂ ಮಾಡಿ ಮನ್ಮಥನನ್ನ ಬದುಕಿಸಿಕೊಡು ಅಂತ ಕೇಳುವಾಗ ಮನ್ಮಥನಿಗೆ ಪ್ರಾಣಭಿಕ್ಷೆಯನ್ನ ನೀಡ್ತಾನೆ ಶಿವ. ಹೀಗೆ ಶಿವಪಾರ್ವತಿಯರ ಸಮ್ಮಿಲನವಾಗಿ ತಾಯಿ ಪಾರ್ವತಿ ಗರ್ಭವನ್ನ ಧರಿಸುವಂತಹ ಈ ಒಂದು ಅವತಾರವೇ ಕೂಷ್ಮಾಂಡ ಅವತಾರ. ದುರ್ಗೆಯು ಅವತರಿಸಿದ ಐದನೇ ಅವತಾರವೇ ಸ್ಕಂದಮಾತ. ಸ್ಕಂದನ ಅಥವಾ ಕಾರ್ತಿಕೇಯನ ತಾಯಿಯಾಗಿ ಅವತರಿಸುತ್ತಾಳೆ. ಶಿವ ಮತ್ತು ಪಾರ್ವತಿಯರ ಸಮ್ಮಿಲನವಾಗುವಾಗ ಶಿವನ ವೀರ್ಯದ ಬಿಸಿಯನ್ನ ಅಥವಾ ತಾಪವನ್ನ ತಾಳಲಾರದೆ ಪಾರ್ವತಿಗೆ ಅತಿ ಹೆಚ್ಚು ಜ್ವರ ಬಂದ್ಬಿಡುತ್ತೆ. ಆ ಒಂದು ಬಿಸಿಯಲ್ಲಿ ಬೇಯೋದಕ್ಕೆ ಶುರು ಮಾಡ್ತಾಳೆ. ಆಗ ಆ ಒಂದು ಅಂಡವನ್ನ ಅಥವಾ ಗರ್ಭವನ್ನ ಶೀತ ಪ್ರದೇಶದಲ್ಲಿ ಇರಿಸಬೇಕು ಎಂದು ಹೇಳಿ ಗಂಗೆಯ ಒಡಲಿನಲ್ಲಿ ಆ ಮಗುವನ್ನ ಬೆಳೆಸಲಾಗುತ್ತೆ. ಹೀಗೆ ಬೆಳೆದಂತಹ ಮಗು ಕೃತಿಕಾ ನಕ್ಷತ್ರದಲ್ಲಿ ಜನಿಸ್ತಾನೆ. ಕೃತಿಕಾ ನಕ್ಷತ್ರದ ಅಧಿಪತಿಗಳು 6 ಕೃತಿಕೇಯನರು. 6 ಜನ ಕೃತಿಕೆಯರು ಈ ಮಗು ನಮ್ಮ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ಇವನು ನಮ್ಮ ಮಗ ಎಂದು ಹೇಳಿ ಆ ಮಗುವನ್ನ ತೆಗೆದುಕೊಂಡು ಹೋಗಿ 6 ಪ್ರತಿರೂಪಗಳನ್ನಾಗಿ ಮಾಡಿಕೊಂಡು ತಮ್ಮ ಬಳಿ ಬೆಳೆಸ್ತಾ ಇರ್ತಾರೆ. ಈ ಒಂದು ಸತ್ಯವನ್ನ ತಿಳಿದಂತಹ ಪಾರ್ವತಿ ದೇವಿ ಅವರಿಂದ ಮಕ್ಕಳನ್ನ ವಾಪಸ್ಸು ತೆಗೆದುಕೊಂಡು ಬರ್ತಾಳೆ. ವಾಪಸ್ಸು ತೆಗೆದುಕೊಂಡು ಬರುವಾಗ 6 ದೇಹ ಒಂದು ದೇಹವಾಗಿ 6 ತಲೆಗಳು ಮಾತ್ರ ಉಳ್ಕೊಳ್ತವೆ. ಹಾಗಾಗಿ ನಾವು ಆ ಮಗುವನ್ನ ಷಣ್ಮುಖ ಅಂತ ಕರಿತೀವಿ. ಹೀಗೆ ಷಣ್ಮುಖ ಬೆಳೆದು ದೊಡ್ಡವನಾದ ಮೇಲೆ ಪಾರ್ವತಿಯು ಅವನ ಜವಾಬ್ದಾರಿಯನ್ನ ನೆನಪಿಸ್ತಾಳೆ. ತಾರಕಾಸುರನನ್ನ ಸಂಹಾರ ಮಾಡುವಂತಹ ಬಹುದೊಡ್ಡ ಜವಾಬ್ದಾರಿ ನಿನ್ನ ತಲೆಯ ಮೇಲಿದೆ ಎಂದು ಹೇಳುವಾಗ ಕಾರ್ತಿಕೇಯನು ಎಲ್ಲ ಯುದ್ಧ ಕಲೆಗಳನ್ನ ಕಲಿತುಕೊಂಡು ತಾರಕಾಸುರನನ್ನ ಸಂಹಾರ ಮಾಡಲು ಸಿದ್ಧನಾಗ್ತಾನೆ. ಈ ತಾರಕಾಸುರನು ಮಾಯಾವಿ. ಆತ ಒಂದು ರೂಪದಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ವೇಷವನ್ನ ಮರೆಸಿಕೊಂಡು ವಿವಿಧ ರೀತಿಯಲ್ಲಿ ಜನರನ್ನ ಹಿಂಸಿಸ್ತಾ ಇರ್ತಾನೆ. ಈ ಒಂದು ಸತ್ಯವನ್ನ ತಿಳಿದಂತಹ ಕಾರ್ತಿಕೇಯ ಅವನು ಯಾವ ರೂಪ ತಾಳಿದರೂ ಸರಿಯೇ ಅವನನ್ನ ಗುರುತು ಹಚ್ಚಿ ನಾನು ಅವನನ್ನ ಸಂಹಾರ ಮಾಡ್ತೀನಿ ಅಂತ ಹೇಳಿ ತಾರಕಾಸುರನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಹೀಗೆ ಹಲವಾರು ವೇಷವನ್ನ ಮರೆಸಿಕೊಂಡು ತಾರಕಾಸುರ ಕಾರ್ತಿಕೇಯನನ್ನ ಆಟ ಆಡಿಸ್ತಾ ಇರ್ತಾನೆ.
ಹಾಗೆ ಒಂದು ಮರವಾಗಿ ರೂಪುಗೊಳ್ತಾನೆ. ತಾರಕಾಸುರ ಮರವಾಗಿ ರೂಪುಗೊಂಡದ್ದನ್ನ ತಿಳಿದುಕೊಂಡ ಕಾರ್ತಿಕೇಯ ಆ ಮರವನ್ನ ಎರಡು ಸೀಳಾಗುವಂತೆ ಇಬ್ಬಾಗ ಮಾಡಿ ಹೋಗ್ತಾನೆ. ಆ ಮರ ಇಬ್ಬಾಗವಾದ ನಂತರ ಅದರಿಂದ ಮಯೂರ ಹೊರಗಡೆ ಬರುತ್ತೆ, ಅಂದ್ರೆ ನವಿಲು. ಆ ರಾಕ್ಷಸ ನವಿಲಿನ ರೂಪವನ್ನ ತಾಳಿ ಕಾರ್ತಿಕೇಯನ ಮುಂದೆ ನಿಂತುಕೊಂಡು, ನಾನು ಇಷ್ಟು ದಿನ ಮಾಡಿದ್ದು ತಪ್ಪು, ನನ್ನನ್ನ ಕ್ಷಮಿಸು, ನಾನು ನಿನ್ನ ಸೇವಕನಾಗಿ ಇರ್ತೀನಿ ಅಂತ ಹೇಳ್ತಾನೆ. ಆಗಿನಿಂದ ಷಣ್ಮುಖ ಅಥವಾ ಕಾರ್ತಿಕೇಯ ಮಯೂರವನ್ನ ತನ್ನ ವಾಹನನನ್ನಾಗಿ ಮಾಡಿಕೊಳ್ತಾನೆ. ಹೀಗೆ ತಾರಕಾಸುರನನ್ನ ಸಂಹಾರ ಮಾಡಿದ ಸ್ಕಂದನ ತಾಯಿಯಾಗಿ ಪಾರ್ವತಿಯನ್ನು ಸ್ಕಂದ ಮಾತಾ ಎಂದು ನವರಾತ್ರಿಯ 5ನೇ ದಿನದಲ್ಲಿ ಪೂಜೆ ಮಾಡ್ತೀವಿ. ದುರ್ಗಾ ಮಾತೆಯು ಅವತರಿಸಿದ 6ನೇ ಅವತಾರವೇ ಕಾತ್ಯಾಯಿನಿ. ಕಾತ್ಯಾಯನ ಅನ್ನುವಂತಹ ಋಷಿಮುನಿಯ ಮಗಳಾಗಿ ಹುಟ್ಟಿದರಿಂದ ಈಕೆಯನ್ನು ಕಾತ್ಯಾಯಿನಿ ಎಂದು ಕರೆಯುತ್ತಾರೆ. ಈ ಋಷಿಮುನಿಗಳು ದುರ್ಗಾ ಮಾತೆಯಲ್ಲಿ ತಪಸ್ಸನ್ನ ಆಚರಿಸಿ ನಿನ್ನಂತೆ ಒಬ್ಬಳು ಮಗಳು ನನಗೆ ಬೇಕು ಎಂದು ಕೇಳಿಕೊಂಡಾಗ ತಾಯಿ ಆಶೀರ್ವದಿಸುತ್ತಾಳೆ. ಆ ಒಂದು ಸಮಯಕ್ಕಾಗಿ ಕಾಯ್ತಾ ಇರ್ತಾಳೆ. ಇತ್ತ ಮಹಿಷಾಸುರ ಎನ್ನುವಂತಹ ರಾಕ್ಷಸ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾ ಇರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ನಿನಗೇನು ವರ ಬೇಕು ಕೇಳು ಅಂತ ಹೇಳಿದಾಗ ತಾರಕಾಸುರ ಹೇಗೆ ವರವನ್ನ ಕೇಳಿದನೋ ಹಾಗೆ ಮಹಿಷಾಸುರನು ಕೂಡ ನನಗೆ ಅಮರತ್ವದ ವರ ಬೇಕು ಅಂತ ಕೇಳ್ತಾನೆ. ತಾರಕಾಸುರನಿಗೆ ಹೇಳಿದ ಉತ್ತರವನ್ನೇ ಬ್ರಹ್ಮ ಇಲ್ಲಿಯೂ ಹೇಳ್ತಾನೆ. ಅಮರತ್ವದ ವರ ಯಾರಿಗೂ ಕೂಡ ಸಾಧ್ಯವಿಲ್ಲ, ನಿನಗೆ ಯಾರಿಂದ ಸಾವು ಬೇಕು ಕೇಳು ಎಂದಾಗ ಆ ಮಹಿಷಾಸುರ ಎಲ್ಲ ದೇವಾನುದೇವತೆಗಳ ಹೆಸರನ್ನ, ಪ್ರಾಣಿ ಪಕ್ಷಿಗಳ ಹೆಸರನ್ನ ಹೇಳ್ತಾನೆ, ಆದರೆ ಸ್ತ್ರೀಯೊಬ್ಬಳನ್ನ ಬಿಟ್ಟು. ಆಗ ಬ್ರಹ್ಮ ಕೇಳ್ತಾನೆ, ನಿನಗೆ ಸಾವು ಸ್ತ್ರೀಯಿಂದಲೂ ಬರಬಹುದಲ್ಲ, ನೀನ್ಯಾಕೆ ಅವಳ ಹೆಸರನ್ನ ತೆಗೆದುಕೊಳ್ಳಲಿಲ್ಲ ಎನ್ನುವಾಗ ಆಗ ಮಹಿಷಾಸುರ ಹೇಳ್ತಾನೆ, ಯಕಶ್ಚಿತ್ ಒಂದು ಸ್ತ್ರೀಯಿಂದ ನನ್ನ ಸಾವು ಸಾಧ್ಯವೇ? ನನ್ನ ಮುಂದೆ ಯಾವ ಹೆಣ್ಣು ಕೂಡ ನಿಲ್ಲಲಾರಳು ಎಂದು ಅಹಂಕಾರದಿಂದ ಉತ್ತರಿಸುತ್ತಾನೆ. ಆಗಲಿ ತಥಾಸ್ತು ಅಂತ ಹೇಳಿ ಬ್ರಹ್ಮ ವರವನ್ನು ಕೊಟ್ಟು ನಿರ್ಗಮಿಸುತ್ತಾನೆ. ಈ ಒಂದು ರಾಕ್ಷಸ ಇನ್ನು ನನಗೆ ಅಮರತ್ವ, ಯಾವತ್ತೂ ಕೂಡ ನನಗೆ ಸಾವು ಸಂಭವಿಸೋದಿಲ್ಲ ಅಂತ ಹೇಳಿ ಮತ್ತೆ ದೇವಾನುದೇವತೆಗಳನ್ನೆಲ್ಲರನ್ನೂ ಹಿಂಸಿಸತೊಡಗುತ್ತಾನೆ. ಇವನ ಹಿಂಸೆಯನ್ನ ತಾಳಲಾರದೆ ಎಲ್ಲಾ ದೇವಾನುದೇವತೆಗಳು ವಿಷ್ಣುವಿನ ಬಳಿ ಹೋಗ್ತಾರೆ. ವಿಷ್ಣು ಬ್ರಹ್ಮನನ್ನ ಕರೆದುಕೊಂಡು ಶಿವನ ಬಳಿ ಬರ್ತಾನೆ. ಹೀಗೆ ಎಲ್ಲಾ ದೇವಾನುದೇವತೆಗಳು ಇದಕ್ಕೆ ಒಂದು ಪರಿಹಾರವನ್ನ ಹುಡುಕಿಕೊಳ್ಳೋಣ ಎಂದು ಕಾತ್ಯಾಯನ ಋಷಿ ಮುನಿಯ ಆಶ್ರಮಕ್ಕೆ ಬರ್ತಾರೆ. ಆ ಒಂದು ಆಶ್ರಮದಲ್ಲಿ ಕುಳಿತು ಎಲ್ಲರೂ ಚರ್ಚೆಯನ್ನ ಮಾಡುವಾಗ ವಿಷ್ಣು ತನ್ನ ಹಣೆಯಿಂದ ಒಂದು ಬೆಂಕಿಯ ತುಂಡನ್ನ ತೆಗೆದು ಹೀಗೆ ಬಿಸಾಕ್ತಾನೆ. ನಂತರ ಶಿವನು ಕೂಡ ತನ್ನ ಹಣೆಯಿಂದ ಒಂದು ಬೆಂಕಿಯ ಉಂಡೆಯನ್ನ ತೆಗೆದು ಬಿಸಾಡ್ತಾನೆ. ಬ್ರಹ್ಮನು ಸೇರಿದಂತೆ ಹಲವಾರು ದೇವಾನುದೇವತೆಗಳು ತಮ್ಮ ಹಣೆಯಿಂದ ಒಂದು ಬೆಂಕಿಯ ಕಣವನ್ನ ತೆಗೆದು ಎಸೆದಾಗ ದೈತ್ಯಾಕಾರವಾದಂತಹ ರೂಪ ರೂಪುಗೊಳ್ಳುತ್ತೆ. ಆ ದೈತ್ಯಾಕಾರದ ಹೊಗೆಯಿಂದ ರೂಪುಗೊಂಡವಳೇ ದುರ್ಗಾ ಮಾತೆ ಕಾತ್ಯಾಯಿನಿ.
ಈ ಕಾತ್ಯಾಯಿನಿಯು 10 ಕೈಗಳಿಂದ ಆ ಎಲ್ಲಾ ಕೈಗಳಲ್ಲಿಯೂ ಕೂಡ ವಿಭಿನ್ನ ಆಯುಧಗಳನ್ನ ಹಿಡಿದುಕೊಂಡು ರಾಕ್ಷಸ ಸಂಹಾರಕ್ಕೆ ಸಿದ್ಧವಾಗ್ತಾಳೆ. ಆ ಒಂದು ಕೋಪದಿಂದ ಉದ್ರಿಕ್ತಳಾಗಿ ಮಹಿಷಾಸುರನನ್ನ ಸಂಹಾರ ಮಾಡ್ತಾಳೆ. ಹೀಗೆ ಕಾತ್ಯಾಯನ ಋಷಿ ಮುನಿಯ ಆಶ್ರಮದಲ್ಲಿ ರೂಪುಗೊಂಡವಳೇ ಕಾತ್ಯಾಯನಿ. ಹೀಗೆ ನವರಾತ್ರಿಯ 6ನೇ ದಿನ ಕಾತ್ಯಾಯನಿಯಾಗಿ ದುರ್ಗಾ ಮಾತೆಯನ್ನ ಪೂಜಿಸಲಾಗುತ್ತೆ. ದುರ್ಗೆ ಅವತರಿಸಿದ 7ನೇ ರೂಪವೇ ಕಾಳರಾತ್ರಿ. ಗಾಢಾಂಧಕಾರವಾಗಿ ತನ್ನ ಶರೀರವನ್ನೆಲ್ಲ ಕಪ್ಪು ಬಣ್ಣವಾಗಿ ಮಾಡಿಕೊಂಡು ಕತ್ತೆಯ ಮೇಲೆ ಕುಳಿತಿರುತ್ತಾಳೆ. ಕೈಗಳಲ್ಲಿ ವಿವಿಧ ರೀತಿಯ ಆಯುಧಗಳನ್ನ ಹಿಡಿದುಕೊಂಡು ದುಷ್ಟರ ಸಂಹಾರಕ್ಕೆ ನಿಂತಿರ್ತಾಳೆ. ಧರ್ಮದ ರಕ್ಷಣೆಗಾಗಿ ಅವತರಿಸಿದ ಈ ರೂಪವೇ ಕಾಳರಾತ್ರಿ. ಇವಳ ಪ್ರತಿ ಉಚ್ಛ್ವಾಸ ನಿಶ್ವಾಸದಲ್ಲಿ ಬೆಂಕಿಯ ಹೊಗೆ ಚಿಮ್ಮುತ್ತದೆ. ದುಷ್ಟರನ್ನ ಸಂಹಾರ ಮಾಡಲು ಅವತರಿಸಿದ ದುರ್ಗೆಯ ಹಲವಾರು ಅವತಾರಗಳಲ್ಲಿ ಕಾಳರಾತ್ರಿ ಬಹಳ ಭಯಂಕರವಾದದ್ದು, ಬೀಭತ್ಸವಾದದ್ದು. ಅಸುರರಿಗೆ ದುಸ್ವಪ್ನ ಈ ಕಾಳರಾತ್ರಿ. ರಕ್ತ ಬೀಜಾಸುರನ ರಕ್ತವನ್ನ ಹೀರಲು ಅವತರಿಸಿದವಳೇ ಕಾಳರಾತ್ರಿ. ರಕ್ತ ಬೀಜಾಸುರನ ಒಂದು ಹನಿ ರಕ್ತವು ಕೆಳಗಡೆ ಬೀಳದಂತೆ ಅವನ ರಕ್ತವನ್ನ ಕುಡಿದು ಸಂಹಾರ ಮಾಡಿದವಳು ಈಕೆ. ಹೀಗೆ ರಕ್ತ ಬೀಜಾಸುರನನ್ನ ಸಂಹಾರ ಮಾಡಲು ಅವತರಿಸಿದಂತಹ ದುರ್ಗೆಯೇ ಕಾಳರಾತ್ರಿ. ಇವಳನ್ನ ನವರಾತ್ರಿಯ 7ನೇ ದಿನ ಪೂಜಿಸಲಾಗುತ್ತದೆ. ದುರ್ಗೆ ಅವತರಿಸಿದ 8ನೇ ಅವತಾರವೇ ಮಹಾಗೌರಿ. ಈಕೆ ಸೌಮ್ಯ ಸ್ವಭಾವದವಳು. ಎಲ್ಲಾ ದುಷ್ಟ ರಾಕ್ಷಸರನ್ನ ಸಂಹಾರ ಮಾಡಿ ತಾನು ಸೌಮ್ಯಳಾಗಿ ಋಷಿಯೊಬ್ಬರ ಕುಟೀರದಲ್ಲಿ ಜನಿಸಿದವಳು. ನಾರುಮಡಿಯನ್ನ ಉಟ್ಟುಕೊಂಡು ಸರಳ ಜೀವನವನ್ನ ನಡೆಸ್ತಾ ಇರ್ತಾಳೆ. ಒಮ್ಮೆ ನೀರು ತರುವ ಸಲುವಾಗಿ ಗಂಗಾ ನದಿಯ ತೀರಕ್ಕೆ ಹೋದಾಗ ಎಲ್ಲಾ ದೇವಾನುದೇವತೆಗಳು ದುರ್ಗೆಯನ್ನ ಕುರಿತು ತಪಸ್ಸನ್ನ ಮಾಡ್ತಾ ಇರ್ತಾರೆ. ಸ್ಥಳಕ್ಕೆ ಬಂದ ಗೌರಿಯು ಕಾರಣವನ್ನ ಕೇಳಿದಾಗ ಶುಂಭ ಮತ್ತು ನಿಶುಂಭ ಎನ್ನುವಂತಹ ರಾಕ್ಷಸರು ಅವರಿಂದ ಆಗುತ್ತಿದ್ದಂತಹ ಚಿತ್ರಹಿಂಸೆಯನ್ನ ವಿವರಿಸಿ ಹೇಳ್ತಾರೆ. ಆಗ ಅವರಿಬ್ಬರ ಸಂಹಾರಕ್ಕೆ ಮಹಾಗೌರಿ ಹೊರಡ್ತಾಳೆ. ತಾನು ಒಂದು ಸುಂದರವಾದ ಹೆಣ್ಣಿನ ರೂಪವನ್ನ ಧರಿಸಿ ಶುಂಭ ನಿಶುಂಭರ ಸ್ಥಳಕ್ಕೆ ಧಾವಿಸಿದ ಆ ರಾಕ್ಷಸ ಗಣದಲ್ಲಿ ಒಬ್ಬನ ಕಣ್ಣಿಗೆ ಬೀಳ್ತಾಳೆ. ಆತ, ನೀನು ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ಯಾ, ನಿನ್ನೇನಾದ್ರೂ ಶುಂಭ ನಿಶುಂಭರು ನೋಡಿದ್ರೆ ಬಹಳ ಸಂತೋಷ ಪಡ್ತಾರೆ, ನೀನು ಅವರ ಬಳಿಗೆ ಹೋಗು ಅಂತ ಹೇಳುವಾಗ ಅವರನ್ನ ಇಲ್ಲಿಗೆ ಕರೆದುಕೊಂಡು ಬಾ ಅಂತ ಪಾರ್ವತಿ ದೇವಿ ಹೇಳಿ ಕಳಿಸ್ತಾಳೆ. ಆಯ್ತು ಅಂತ ಹೇಳಿ ಆತ ಶುಂಭ ನಿಶುಂಭರ ಬಳಿಗೆ ಹೋಗಿ, ಒಬ್ಬ ಸುಂದರವಾದ ಹೆಣ್ಣೊಬ್ಬಳು ನಮ್ಮ ಸ್ಥಳಕ್ಕೆ ಆಗಮಿಸಿದ್ದಾಳೆ, ಅವಳು ನಿಮ್ಮನ್ನೇ ಅವರ ಬಳಿ ಕರಿತಾ ಇದ್ದಾಳೆ, ಬನ್ನಿ ಹೋಗೋಣ ಎಂದಾಗ ಆ ಹೆಣ್ಣಿಗೆ ಒಂದಷ್ಟು ಒಡವೆ ಒಂದಷ್ಟು ವಸ್ತ್ರಗಳನ್ನ ಕೊಟ್ರೆ ಸಾಕು, ಅವಳು ನಮ್ಮ ವಶವಾಗಿ ಬಿಡ್ತಾಳೆ ಎಂದುಕೊಂಡು ಎಲ್ಲ ಒಡವೆ ವಸ್ತ್ರಗಳನ್ನ ತೆಗೆದುಕೊಂಡು ಶುಂಭ ನಿಶುಂಭರು ಅವಳ ಬಳಿಗೆ ಹೋದಾಗ ತಾಯಿ ಉಗ್ರ ರೂಪವನ್ನ ತಾಳಿರ್ತಾಳೆ. ಉಗ್ರ ರೂಪವನ್ನ ತಾಳಿ ಶುಂಭ ನಿಶುಂಭರನ್ನ ಸಂಹಾರ ಮಾಡ್ತಾಳೆ.
ಹೀಗೆ ಇವರಿಬ್ಬರ ಸಂಹಾರಕ್ಕೆ ಅವತರಿಸಿದವಳೇ ಮಹಾಗೌರಿ. ಅವಳನ್ನ ನವರಾತ್ರಿಯ 8ನೇ ದಿನ ಪೂಜೆ ಮಾಡಲಾಗುತ್ತೆ. ಇನ್ನು ದುರ್ಗೆಯು ಅವತರಿಸಿದ ಕೊನೆಯ ಅವತಾರವೇ ಸಿದ್ಧಿದಾತ್ರಿ. ಸಿದ್ಧಿ ಎಂದರೆ ಅಲೌಕಿಕವಾದಂತಹ ಶಕ್ತಿ ಅಥವಾ ಸೃಷ್ಟಿ, ಧಾತ್ರಿ ಎಂದರೆ ಕೊಡುವವಳು ಅಂತ. ನಮ್ಮ ಅಸ್ತಿತ್ವದ ಮೂಲವನ್ನ ಅರಿತುಕೊಳ್ಳುವಂತೆ ಜ್ಞಾನವನ್ನ ಕೊಡುವವಳೇ ಸಿದ್ಧಿದಾತ್ರಿ. ಹೀಗೆ ಈ ತಾಯಿಯನ್ನ ಆರಾಧನೆ ಮಾಡಿದ್ರೆ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ. ಈ ತಾಯಿಯು ಅಷ್ಟ ಸಿದ್ಧಿಗಳನ್ನ ಹೊಂದಿದ್ದಾಳೆ. ಶಿವನು ಅವಳಿಂದ 8 ಸಿದ್ಧಿಗಳನ್ನ ಪಡೆದುಕೊಳ್ತಾನೆ. ಬ್ರಹ್ಮಾಂಡದ ಸೃಷ್ಟಿಯ ವೇಳೆ ಶಿವನು ಆದಿ ಪರಾಕಾಷ್ಠೆಯನ್ನ ಆರಾಧಿಸ್ತಾನೆ. ಎಷ್ಟೇ ಆರಾಧಿಸಿದ್ರು ಕೂಡ ತಾಯಿ ಪ್ರತ್ಯಕ್ಷಳಾಗೋದೇ ಇಲ್ಲ. ಕೊನೆಗೆ ಶಿವನ ಎಡಭಾಗದಲ್ಲಿ ಕಾಣಿಸಿಕೊಳ್ತಾಳೆ. ಅಂದಿನಿಂದ ಶಿವನು ಅರ್ಧನಾರೀಶ್ವರನಾಗಿ ಲೋಕಕ್ಕೆ ಪರಿಚಿತನಾಗ್ತಾನೆ. ಹೀಗೆ ದುರ್ಗೆಯು 9 ಅವತಾರಗಳನ್ನ ತಿಳಿದು ಎಲ್ಲ ದುಷ್ಟರನ್ನ ಸಂಹಾರ ಮಾಡಿ ತಾನು ವಿಜಯಶಾಲಿಯಾಗಿ ನಿಂತುಕೊಳ್ತಾಳೆ. ಹಾಗಾಗಿಯೇ ನವರಾತ್ರಿಯ ನಂತರದ ದಿನವನ್ನ ವಿಜಯದಶಮಿಯಾಗಿ ನಾವು ಆಚರಣೆಯನ್ನ ಮಾಡ್ತೀವಿ. ಹೀಗೆ ಜಯವನ್ನ ಸಾಧಿಸಿ ಬಂದಂತಹ ತಾಯಿ ದುರ್ಗೆಯನ್ನ ಹಲವಾರು ರೀತಿಯ ಪೂಜೆ ಕೈಂಕರ್ಯಗಳಿಂದ ಆರಾಧಿಸಲಾಗುತ್ತೆ. ಹಲವಾರು ವಾದ್ಯಗಳ ಮೂಲಕ, ನೃತ್ಯಗಳ ಮೂಲಕ, ಕಲಾ ಪ್ರದರ್ಶನಗಳ ಮೂಲಕ ಆ ವಿಜಯದ ದಿನವನ್ನ ಎಲ್ಲರೂ ಒಟ್ಟಿಗೆ ಸೇರಿ ಆಚರಣೆ ಮಾಡ್ತಾರೆ. ಅದರ ಪ್ರತೀಕವಾಗಿಯೇ ನಾವು ವಿಜಯದಶಮಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ತಾಯಿ ಚಾಮುಂಡೇಶ್ವರಿಯನ್ನ ಅಂಬಾರಿ ಮೇಲೆ ಕೂರಿಸಿ ಮೆರವಣಿಗೆಯನ್ನ ಮಾಡೋದ್ರ ಮೂಲಕ, ಹಲವಾರು ಕಲೆಗಳ ಉತ್ಸವಗಳನ್ನ ಮಾಡೋದ್ರ ಮೂಲಕ ಅವಳ ಮನಸ್ಸನ್ನ ಸಂತೋಷಪಡಿಸ್ತೀವಿ. ಹೀಗೆ 9 ರಾತ್ರಿಗಳು ದುರ್ಗೆಯ 9 ಅವತಾರಗಳನ್ನ ಪೂಜೆ ಮಾಡೋದ್ರ ಮೂಲಕ ವಿಜಯದಶಮಿಯ ದಿನ ಆ ವಿಜಯದ ಸಂಭ್ರಮವನ್ನ ನಾವೆಲ್ಲರೂ ಆಚರಿಸೋದ್ರ ಮೂಲಕ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನ ಪಡ್ಕೊಳ್ತೀವಿ. ಇದಿಷ್ಟು ನವರಾತ್ರಿಯ ವಿಶೇಷವಾಗಿತ್ತು. ನಮಸ್ಕಾರ.